ಎಸ್, ಆಟ ಅಂದರೆ ಇದಪ್ಪ ನೋಡಿ. ಎಸ್, ಇವತ್ತಾಗಿದ್ದು ನೀವು ನೋಡಿರ್ಬೋದು. ಆ್ಯಕ್ಚುಲಿ ನಿನ್ನೆ ಮೊನ್ನೆ ನಮ್ಮ ವಿನಯ್ ಮತ್ತು ಡ್ರೋನ್ ಪ್ರತಾಪ್ ಜಗಳ ಆಡ್ಕೊಂಡ್ರೆ, ಎಸ್, ವಿನಯ್ ಯಾವಾಗ ಪ್ರತಾಪ್ ಮೇಲೆ ರೈಸ್ ಆಗಿಬಿಡ್ತಾನೋ ಅದನ್ನು ನೋಡಿ ನಮ್ಮ ತುಕಾಲಿಯವರಿಗೆ ತುಂಬ ಮೆಚ್ಚುಗೆ ಆಗಿಬಿಡುತ್ತೆ. ಏನು ಅವನನ್ನು ದೊಡ್ಡಣ್ಣನ ರೀತಿ ಏನು ವಿನಯ್ ಏನಾದ್ರೂ ಕ್ಲೀನ್ ಮಾಡೋಕ್ಕೋದ್ರೆ, ಅಣ್ಣ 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 ನೀನು ಕ್ಲೀನ್ ಮಾಡೋದಾ, ನೀನು ಡ್ರೋನ್ ಪ್ರತಾಪ್ಗೆ ಅವಾಜ್ ಹಾಕಿದಂಥವನು, ನೀನು ದೊಡ್ಡಣ್ಣ ಕ್ಲೀನ್ ಮಾಡಬಾರ್ದಣ್ಣ, ಕಸ ಗುಡ್ಸೋಕ್ಕೋದ್ರೆ ಅಣ್ಣ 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 ನೀವು ಕಸ ಗುಡ್ಸೋದ, ಈ ರೀತಿಯಾದ ಒಂದು ಮರ್ಯಾದೆಯನ್ನು ನಮ್ಮ ವಿನಯ್ಗೆ ತುಕಾಲಿ ನೀಡಿದ್ದ. ಆದರೆ ಸ್ವಾಮಿ ಇವತ್ತು ಆ್ಯಕ್ಚುಲಿ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ ಯಾರ್ಯಾರು ಅಂತ ಅಂದರೆ ತುಕಾಲಿ, ವರ್ತೂರು ಮತ್ತು ತನಿಷಾ, ಮೂರು ಜನ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಅದು ಯಾರ ಬಗ್ಗೆ ಅಂತ ಅಂದರೆ ನಮ್ಮ ಕಾರ್ತಿಕು ಮತ್ತು ವಿನಯ್ ಅವರ ಬಗ್ಗೆ. ಏನು ಅಂತಂದರೆ ಕಾರ್ತಿಕ್ಕು ಆ್ಯಕ್ಚುಲಿ ನಮ್ಮ ಬಿಗ್ ಬಾಸ್ ಅವರು ಫೈನಲಲ್ಲಿ ನಿಮ್ಮ ಜೊತೆ ಇನ್ನೊಬ್ರು ಯಾರಿರಬೇಕು ಅಂತ ಸೆಲೆಕ್ಟ್ ಮಾಡ್ಕೊಳ್ತೀರಾ ಅಂದಾಗ ಸೆಲೆಕ್ಟ್ ಮಾಡ್ಕೊಂಡಿದ್ರು. ನೀವು ನೋಡಿರ್ಬೋದು, ವಿನಯ್ ಅವರು ಕಾರ್ತಿಕ್ ಅವರನ್ನ, ಕಾರ್ತಿಕ್ ವಿನಯನ ಸೆಲೆಕ್ಟ್ ಮಾಡ್ಕೊಂಡಿದ್ರು. ಆ ವಿಚಾರ ಇಲ್ಲಿ ಚರ್ಚೆ ನಡೀತಾ ಇತ್ತು. ಎಸ್, ಆಗ ಹೇಳ್ತಾನೆ ತುಕಾಲಿ, ನನ್ನ ಫ್ರೆಂಡ್ ಆಗಿರೋದ್ರಿಂದ ನನ್ನ ಗೆಲುವನ್ನು ಕಾರ್ತಿಕ್ ನೀನು ನೋಡಬೇಕು ಅಂದ್ಬಿಟ್ಟು ನಿನ್ನನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ ನನ್ನ ಪಕ್ಕಕ್ಕೆ ಅಂತ ಹೇಳ್ತಾ ಇದ್ದ ಅಂತ ತುಕಾಲಿ ಹೇಳ್ತಾನೆ. ಮತ್ತು ಏನು ಕಾರ್ತಿಕ್ ಹೇಳಿದ್ನಲ್ಲ, ಕಾರ್ತಿಕ್ಕು ಕೂಡ ಅದನ್ನೇ ಹೇಳಿರ್ತಾನೆ. ಏನಂತ, ವಿನಯ್ ನನ್ನ ಫ್ರೆಂಡ್ ಆಗಿರೋದ್ರಿಂದ ವಿನಯ್ ನನ್ನ ಗೆಲುವನ್ನು ನೋಡಬೇಕು, ಅದಕ್ಕೋಸ್ಕರ ಸುದೀಪ್ ಅವರ ಇನ್ನೊಂದು ಕೈಯಲ್ಲಿ ವಿನಯ್ ಇರಬೇಕಂತ ಸೆಲೆಕ್ಟ್ ಮಾಡ್ಕೊಂಡಿದ್ದೆ ಅನ್ನೋ ಮಾತನ್ನು ಅಲ್ಲಿ ಯಾರ್ಯಾರು ತುಕಾಲಿ, ವರ್ತೂರು, ತನಿಷಾ ಮೂರು ಜನ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಆಮೇಲೆ ಒಂದು ಬಾಂಬನ್ನು ಹಾಕ್ತಾನೆ, ಅದು ನಮ್ಮ ತುಕಾಲಿ. ಅವರು ಫೈನಲ್ಗೂ ಇಬ್ಬರೇ ಇರ್ತೀವಿ ಅಂತ ಮಾತಾಡ್ಕೊಂಡಿದ್ದಾರಲ್ವಾ, ಫೈನಲ್ವರೆಗೂ ಅವರು ಹೋಗಲ್ಲ, ಸೆಕೆಂಡ್ ಲಿಸ್ಟಲ್ಲೂ ಕೂಡ ಅವರು ಇರಲ್ಲ ಅನ್ನೋ ಒಂದು ಸತ್ಯವನ್ನು ಬಿಚ್ಚಿಡ್ತಾನೆ ತುಕಾಲಿ. ಎಸ್, ಅದಕ್ಕೆ ವರ್ತೂರವರು ಹೌದೌದು ಅಂತ, ಮತ್ತು ನಮ್ಮ ತನಿಷಾ ಅವರು ಕೂಡ ನಗಾಡ್ತಾ ಇರ್ತಾರೆ. ಕರೆಕ್ಟ್, ಅವ್ರಿಬ್ಬರು ಇರೋದೇ ಇಲ್ಲ, ಕಾರ್ತಿಕ್ ಮತ್ತು ಇದು ವಿನಯ್ ಅವರು ಯಾವುದೇ ಕಾರಣಕ್ಕೂ ಸೆಕೆಂಡ್ ಅವರಾಗಿ ಕೂಡ ಇರಲ್ವಂತೆ ಅವರು. ಅದು ಯಾಕನ್ನೋ ತುಕಾಲಿ ಏನೋ ಗೊತ್ತಿಲ್ಲ, ಹೊರಗಡೆ ಜನ ಏನಂತ ಅಂದ್ಕೊಳ್ತಾರೆ. ಆ್ಯಕ್ಚುಲಿ ಫೈನಲಲ್ಲಿ ಕಾರ್ತಿಕ್ ಮತ್ತು ವಿನಯಲ್ಲಿ ಇವರೆಲ್ಲ ಯಾರು ಒಬ್ರು ಇರ್ತಾರೆ ಅಂತ ಅಂದ್ಕೊಳ್ತಾ ಇದ್ದಾರೆ. ಆದರೆ ತುಕಾಲಿ ಅದಕ್ಕೆ ವಿರುದ್ಧವಾಗಿ ಮಾತಾಡ್ತಾ ಇದ್ದಾನೆ. ಏಕೆಂದರೆ ಒಳಗಡೆ ಏನೇನು ನಡೀತಾ ಇದೆಯೋ ಅದು ಅವರು ಯಾವ ರೀತಿ ನೋಡ್ತಾ ಇದ್ದಾರೋ ಅದು ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ಓಕೆ, ನಾವು ಕಾಯ್ದು ನೋಡೋಣ. ಏಕೆ ಅಂತಂದರೆ ವಿನಯ್ ಕೂಡ ತುಂಬ ಚೆನ್ನಾಗಿ ಆಟ ಆಡ್ಕೊಂಡು ಬಂದಿದ್ದಾನೆ, ಕಾರ್ತಿಕ್ಕು ಚೆನ್ನಾಗಿ ಆಟ ಆಡ್ಕೊಂಡು ಬಂದಿದ್ದಾನೆ, ತುಕಾಲಿನೂ ಇತ್ತೀಚೆಗೆ ಆಡ್ತಾ ಇದ್ದಾನೆ. ಫೈನಲ್ಗೆ ಯಾರಿರ್ತಾರೆ ಇಬ್ಬರು ಅನ್ನೋದನ್ನು ತುಕಾಲಿ ಹೇಳ್ಬಿಟ್ರೆ ಆಗ್ಬಿಡಲ್ಲ, ನಾವು ಕಣ್ಣಾರೆ ನೋಡೋಣ ಅಲ್ವಾ? ನೀವೇನಂತೀರ ಇದ್ರ ಬಗ್ಗೆ ಕಮೆಂಟ್ ಮಾಡಿ.